Aira ಈ ಎಲ್ಲಾ ಡ್ರಾಮಾನ ಒಳ್ಳೆ ಕಾಮಿಡಿ ಸೀನ್ ನೋಡ್ದ ಹಾಗೆ ನೋಡ್ತಿದ್ಲು. ಈ ಘಟ್ನೆಗೂ ಅವಳಿಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಕೈ ಕಟ್ಕೊಂಡು ಗೋಡೆಗ್ ಒರ್ಗಿ ಲೇಜಿಯಾಗ್ ನಿಂತಿದ್ಲು. ಅವಳು ಏನ್ ಹೇಳ್ತಾಳೋ ಅಂತ ಎಲ್ರೂ ಕುತೂಹಲದಿಂದ ನೋಡ್ತಾ ಇದ್ರು. Aira ಅಕ್ಷತ್ ಅಜ್ಜನ್ನೇ ನೋಡ್ತಾ ಅಂದ್ಲು, ಅಕ್ಷತ್ನ ಮದ್ವೆ ಆಗಕ್ಕೆ ನಾನ್ ರೆಡಿ. ಇದ್ನ ಕೇಳಿ ಅಕ್ಷತ್ಗೆ ನಂಬಕ್ಕೆ ಆಗ್ಲಿಲ್ಲ. ಅಲ್ಲಿ ಕೂತಿದ್ ಸ್ವಪ್ನ ಗಾಬ್ರಿಯಿಂದ ಕಣ್ಣು ಒರೆಸ್ಕೊಳ್ತಾ ಆಯ್ರಾನೇ ನೋಡ್ತಾ ನಿಂತ್ಲು. Aira ಮಾತ್ ಮುಂದ್ವರ್ಸಿದ್ಲು, ಅಕ್ಷತ್ನ ನಾನ್ ಮದ್ವೆ ಆಗ್ತೀನಿ, ಆದ್ರೆ ಆದ್ರೆ ಏನಮ್ಮ ಅಂತ ಅಕ್ಷತ್ ಅಜ್ಜ ಆಯ್ರಾನ ನೋಡಿದ್ರು. Aira ಅಂದ್ಲು, ಏನಿಲ್ಲ, ಅಕ್ಷತ್ ಹೆಸ್ರಲ್ಲಿರೋ ಆಟೋಮೊಬೈಲ್ ಕಂಪ್ನಿನ ನನ್ ಹೆಸ್ರಿಗ್ ಬರ್ದ್ಕೊಡಿ. Aira ಆಟಿಟ್ಯೂಡ್ ನೋಡಿ ಏನ್ ಮಾತಾಡ್ಬೇಕೋ ತಿಳಿದೆ ಎಲ್ರೂ ಪಿಳಿ ಪಿಳಿ ಕಣ್ಬಿಡ್ತಾ ನಿಂತಿದ್ರು. ಅಕ್ಷತ್ ಅಂದ, Aira, what are you talking? ಅವನನ್ನೇ ನೋಡ್ತಾ Aira ಅಂದ್ಲು, it's just business Akshat. ಅಕ್ಷತ್ಗೆ ಕಪಾಳಕ್ ಹೊಡ್ದಂಗಾಯ್ತು. 7 ವರ್ಷಗಳ ಹಿಂದೆ Aira ಪ್ರೆಗ್ನೆಂಟ್ ಆಗಿದ್ದಾಗ ಅಕ್ಷತ್ ಇದೇ ಮಾತನ್ನ ಅವಳಿಗೆ ಹೇಳಿದ್ದ. ಅಕ್ಷತ್ ಸಿಟ್ಟಲ್ಲಿ ತನ್ ಕಾಲನ್ನ ನೆಲಕ್ ಕುಕ್ದ. ಸ್ವಪ್ನಾಗೆ ಅವಳ ಮಾತ್ ಕೇಳಿ ಮನ್ಸಲ್ಲೇ ಸ್ವಲ್ಪ ರಿಲೀಫ್ ಫೀಲ್ ಮಾಡ್ಕೊಂಡ್ಲು. ಆದ್ರೂ ಅಕ್ಷತ್ ಕಣ್ಣಲ್ಲಿ ಇನ್ನೂ Aira ಬಗ್ಗೆ ಪ್ರೀತಿ ಲುಕ್ ಇರೋದ್ ನೋಡಿ ಜಲಸ್ಸಿಂದ ಅವಳ ಮೈ ಬಿಸಿ ಆಯ್ತು. ಅವಳ ಅಕ್ಷತ್ನ ಕೆಂಪು ಕಣ್ಣಿಂದ ನೋಡ್ತಾ, ನೋಡಿದ್ಯಾ ಅಕ್ಷತ್ ಈ Aira ಹೇಗೆ ಅಂತ? ಅವಳ್ ನೀನ್ ಅನ್ಕೊಂಡಷ್ಟು ಸಾಚ ಅಲ್ಲ. ಅವಳ ತಾಯಿ ಬ್ಯಾಕ್ಗ್ರೌಂಡ್ ಗೊತ್ತಾ ನಿನಗೆ? ಯಾವ್ದೋ ಕೋಸ್ಟಲ್ ಏರಿಯಾದಲ್ಲಿ ಟೆಂಟ್ ಹಾಕೊಂಡ್ ಬದುಕ್ತಿರೋ ಫಿಶರ್ಮೆನ್ಗಳವ್ರು. ನಮಗೂ ಈ ವಿಷಯ ಈಗ ತಾನೇ ಗೊತ್ತಾಗಿರೋದು. ಇವ್ರ ಮಾವ ಎಮರ್ಜೆನ್ಸಿ ವಾರ್ಡಲ್ಲಿದ್ದಾರೆ. ಅವ್ರ ಟ್ರೀಟ್ಮೆಂಟ್ಗೆ ಹಣ ಬೇಕು ಅಂತಾನೆ ಬೇಕಂತ್ಲೇ ನಮ್ಮನ್ ಕಾಂಟ್ಯಾಕ್ಟ್ ಮಾಡ್ತಿದ್ದಾರೆ. ಇಲ್ಲ ಅಂದ್ರೆ ಇಷ್ಟು ವರ್ಷ ಆದ್ರೂ ಕಾಣಿಸ್ತಿರೋರು ಈಗ ಆಯ್ರಾನ ಹುಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಮಿಸ್ಟೀರಿಯಸ್ ಅಲ್ವಾ ಅಂತ ಸ್ವಪ್ನ ಹೇಳಿದ್ಲು. ಅಶ್ವಿನಿ ಅಲ್ಲಿಗ್ ಸ್ಟಾಪ್ ಮಾಡ್ದೆ, ಹೌದು ಅಕ್ಷತ್, ಇವಳೇನೋ ಈಗ ನೋಡೋಕೆ ಬ್ಯೂಟಿಫುಲ್ ಆಗಿದ್ದಾಳೆ ನಿಜ, ನಮ್ ಸ್ವಪ್ನಾಗಿಂತಾನೂ ಸುಂದರವಾಗಿದ್ದಾಳೆ ಅಂತ ನಾನೇ ಒಪ್ಕೋತೀನಿ. ಹಾಗಂತ ನೀನ್ ಅವಳನ್ನ ಮದ್ವೆ ಆದ್ರೆ ಸೊಸೈಟಿಲಿ ನಿನ್ ರೆಪ್ಯುಟೇಷನ್ ಪೂರ್ತಿ ಹಾಳಾಗುತ್ತೆ. ಅವಳು ಪೂವರ್ ಮಾತ್ರ ಅಲ್ಲ, ಮದ್ವೆಗ್ ಮುಂಚೆನೆ ತಾಯಿ ಆದವಳು, ಅದನ್ನ ಮರಿಬೇಡ. ಈಗ ನೀನ್ ಅವಳನ್ನ ಮದ್ವೆ ಆದ್ರೆ ಅವಳ ತಾಯಿ ಕುಟುಂಬದವ್ರನ್ನೂ ಸಾಕ್ಬೇಕಾಗತ್ತೆ ಅಂತ ಅಶ್ವಿನಿ ಹೇಳಿದ್ಲು. ಅವಳ ಮಾತ್ ಮುಗ್ಸೋ ಮುಂಚೆ ಬಿರುಗಾಳಿ ಹಾಗೆ ಸುಕನ್ಯಾಗೆ ಅವ್ರ ಮಾತ್ ಕೇಳಿಸ್ತು. ಯಾರು ನಮ್ಮನ್ನ ಸಾಕೋದ್ ಬೇಡ, ಸಾವಿರಾರು ಫ್ಯಾಮಿಲಿನ ಸಾಕ್ತಿರೋ ಮಲ್ಹೋತ್ರ ಇಂಡಸ್ಟ್ರೀಸ್ಗೆ ನೀವೇನ್ ಹಣ ಕೊಡೋ ಅವಶ್ಯಕತೆ ಇಲ್ಲ. ನನ್ನ ಗಂಡ ಅಶೋಕ್ ಮಲ್ಹೋತ್ರ ಕರ್ನಾಟಕದಲ್ಲೇ ಟಾಪ್ 10 ರಿಚ್ ಬಿಸ್ನೆಸ್ ಮ್ಯಾನ್.
ಎಲ್ರ ದೃಷ್ಟಿನೂ ಅಲ್ಲಿಗ್ ಬಂದು ನಿಂತಿದ್ದ ಸುಕನ್ಯಾ ಅವ್ರ ಹತ್ರ ಹೋಯ್ತು. ಇವ್ರ ಡ್ರಾಮಾ ನಡೀತಿರೋವಾಗ್ಲೇ ಸುಕನ್ಯಾ ಅಲ್ಲಿಗ್ ಬಂದಿದ್ರು. ಅಕ್ಷತ್ ಅವ್ರನ್ನ ನೋಡಿ, ನೀವೇನಾ ಮಿಸ್ಸಸ್ ಮಲ್ಹೋತ್ರಾ ಅಂತ ಆಶ್ಚರ್ಯದಲ್ಲಿ ಕೇಳ್ದ. ಅಕ್ಷತ್ ಅಜ್ಜ, ಅವನಪ್ಪ ಕೂಡ ಒಂದ್ ಕ್ಷಣ ಶಾಕ್ ಆಗಿ ಸುಕನ್ಯಾ ಅವರನ್ನ ನೋಡಿದ್ರು. ಸೂರ್ಯಪ್ರಕಾಶ್ ಎಂಜಲ್ ನುಂಗ್ತಾ, ನೀವ್ aira ಅತ್ತೆ ಅಲ್ವಾ? ಹಾಗಿದ್ರೆ ನನ್ ವಸುಂಧರಾ ಮಲ್ಹೋತ್ರಾ ಫ್ಯಾಮಿಲಿ ಮಗಳ, ಅವಳು ಬಡವಳು ಅಂತ ಭಾವಿಸಿದ್ದೆ ಅಂತ ಶಾಕ್ ಆಗಿ ಹೇಳಿದ್ರು. ಸುಕನ್ಯಾ ಒಮ್ಮೆ ಆಯ್ರಾನ ನೋಡಿ ನಂತರ ಸೂರ್ಯಪ್ರಕಾಶ್ ಅವರನ್ನೇ ನೋಡ್ತಾ ಹೇಳಿದ್ರು, ಮಿಸ್ಟರ್ ಸೂರ್ಯಪ್ರಕಾಶ್, ನನ್ನ ವಸುಂಧರಾ ಅಂತ ಹೇಳ್ಬೇಡಿ, ಆಯ್ರಾಗೆ ಅಸಹ್ಯ ಆಗತ್ತೆ. ಸೂರ್ಯಪ್ರಕಾಶ್ aira ಕಡೆ ನೋಡಿದ್ರು. ಅವಳು ನಿಜಕ್ಕೂ ತನ್ನ ತಂದೆನ ಅಸಹ್ಯದಿಂದ ನೋಡ್ತಿದ್ಲು. aira ಮದ್ವೆ ಬಗ್ಗೆ ನೀವೇನೂ ಚಿಂತೆ ಮಾಡೋದ್ ಬೇಡ, ಅದಕ್ ನಾನು ಅವಳ ಸೋದರ ಮಾವ ಅಶೋಕ್ ಮಲ್ಹೋತ್ರ ಇದೀವಿ. aira ಬಾ, ನಾವು ಪ್ರೈವೇಟ್ ರೂಮಿಗೆ ಹೋಗೋಣ, ನಿನಗೋಸ್ಕರ ಒಂದು ಬ್ಲೈಂಡ್ ಡೇಟ್ ಅರೇಂಜ್ ಮಾಡಿದೀನಿ ಅಂತ ಸುಕನ್ಯಾ aira ಕೈ ಹಿಡ್ಕೊಂಡು VVIP room ಕಡೆ ನಡೆದ್ರು. ಆಯ್ರಾಗೆ ಆಶ್ಚರ್ಯ ಆಯ್ತು, ಬ್ಲೈಂಡ್ ಡೇಟಾ? ಯಾರ್ ಜೊತೆ ಡೇಟಿಂಗ್ ಅಂತ ಅವಳು ಹುಬ್ಬೇರ್ಸಿ ನೋಡಿದ್ಲು. ಸುಕನ್ಯಾ ಸುಮ್ನೆ ಬಾ ಅಂತ ಅವಳ ಕೈ ಹಿಡಿದು ಒಳಗ್ ಕರ್ಕೊಂಡ್ ಹೋದ್ರು. ರೂಮ್ ಡೋರಲ್ಲಿ ನಿಂತಿದ್ದ ಸಿದ್ಧಾರ್ಥ್, ಅವ್ನ್ ನಿಂತಿದ್ದ ಸ್ಟೈಲ್, ಹಾಕಿದ ಸನ್ಗ್ಲಾಸ್ ಅವನನ್ನ ಸೂಪರ್ ಹೀರೋ ಹಾಗೆ ಮಾಡಿದ್ವು. aira ಅವನ್ ಕಡೆ ನೋಡಿದ್ಲು. ಅವನ್ ಕಣ್ಣಿನ ಹತ್ರ ಇರೋ ಮಚ್ಚೆನೂ ನಗ್ತಿರೋ ಹಾಗ್ ಫೀಲ್ ಆಯ್ತು. ಅವ್ನ್ ತುಂಬಾ ಡಿಫ್ರೆಂಟ್ ಆಗಿ ಯುನೀಕ್ ಆಗಿ ಕಾಣಿಸ್ತಿದ್ದ. ಸುಕನ್ಯಾ ಅವರು ಆಯ್ರಾಗೆ ಸಪೋರ್ಟಿವ್ ಆಗಿರ್ಬೇಕು ಅಂದ್ಕೊಂಡು ಈ ರೀತಿ ಹೇಳಿದ್ದಾರೆ, ಅದ್ರಲ್ಲೇನೂ ಗಿಮಿಕ್ ಇಲ್ಲ ಅಂತ ಆಯ್ರಾಗೂ ಗೊತ್ತು. ಅಕ್ಷತ್ ಅವನಿಗಿಂತ ಸ್ಮಾರ್ಟ್ ಆಗಿರೋ ಸಿದ್ಧಾರ್ಥ್ನ ನೋಡಿ ಹೊಟ್ಟೆ ಉರ್ಕೊಂಡ. ಅಕ್ಷತ್ಗೆ ಕಂಪೇರ್ ಮಾಡಿದ್ರೆ ಸಿದ್ಧಾರ್ಥ್ ಅವನಿಗಿಂತ ತುಂಬಾ ಹೈ ಸ್ಟ್ಯಾಂಡರ್ಡಲ್ಲಿದ್ದ. ಆಯ್ರಾನ ಹಿಂದ್ಗಡೆಯಿಂದ ನೋಡ್ತಾ ನಿಂತಿದ್ದ ಅವರೆಲ್ರೂ ಆಶ್ಚರ್ಯದಿಂದ ಸ್ಟನ್ ಆಗಿ ನಿಂತಿದ್ರು. ಆ ಇನ್ಸಿಡೆಂಟ್ ಮಾತ್ರ ಎಲ್ರಿಗೂ ಕರೆಂಟ್ ಶಾಕ್ಗಿಂತ ಹೆಚ್ಚು ಶಾಕ್ ಕೊಟ್ಟಿತ್ತು. Restaurant playground. ದೊಡ್ಡ ಪ್ಲೇಗ್ರೌಂಡ್ ತುಂಬಾ ಮಕ್ಳಿದ್ವು. ಅವರಿಬ್ರ ಮಧ್ಯೆ ತೂರ್ಕೊಂಡು ಹೋದ ಸಿಹಿ ಮತ್ತೆ ರೋಹನ್ ಯಾರ್ಗೂ ಕಾಣ್ದಿರೋ ಹಾಗೆ ಲೆಫ್ಟ್ ಸೈಡ್ ಹಾಕಿಟ್ಟಿದ್ದ ಮಿಕ್ಕಿ ಮೌಸ್ ಚೇರಲ್ಲಿ ಕೂತಿದ್ರು. ಆಗ್ಲಿಂದ ಹೇಗೇಗೋ ಸುತ್ಕೊಂಡಿದ್ ಸ್ಕಾರ್ಫ್ ಸಿಹಿಗೆ ತುಂಬಾ ಇರಿಟೇಟ್ ಆಗೋ ಹಾಗ್ ಮಾಡ್ತಿತ್ತು. ಅವಳು ಮೊದ್ಲು ಸ್ಕಾರ್ಫ್ ತೆಗೆದ್ಲು. ಅಪ್ಪ ಬ್ರೋ, ಎಂಥ ಕೆಲ್ಸ ಆಗೋಗ್ತಿತ್ತು, ನಾವಿವತ್ ಸಿಕ್ಕಾಕೋತಿದ್ವಿ. ನಂಗಂತೂ ತುಂಬಾ ಟೆನ್ಷನ್ ಆಗೋಯ್ತು ಗೊತ್ತಾ? ಆ ಸೆಕ್ಯೂರಿಟಿ ಅಂಕಲ್ ಟೇಬಲ್ ಮೇಲಿಟ್ಟಿದ್ ಈ ಗಾಗಲ್ ಎತ್ಕೊಂಡ್ ಬಂದ್ಬಿಟ್ಟೆ. ನನ್ ಗೆಟಪ್ ಹೇಗಿತ್ತೋ ಅಂತ ಕೇಳ್ತಾ ಅವಳು ರೋಹನ್ ಕಡೆ ನೋಡಿದ್ಲು. ಒಂದು ನಿಮಿಷ ಕೂತಲ್ಲೇ ಪೋಸ್ ಕೊಟ್ಟು ಅವಳು ಪಿಳಿಪಿಳಿ ಅಂತ ಕಣ್ಬಿಟ್ಲು. ರೋಹನ್ ಹಿಂದ್ಗಡೆ ಪ್ರೀತಮ್ ನಿಂತ್ಕೊಂಡಿದ್ದ. ದಂಗಾಗಿ ದೆವ್ವ ನೋಡ್ತಿರೋ ಹಾಗೆ ಭಯದಿಂದ ನೋಡ್ತಾನೆ ಇದ್ದ. ಆ ಇಬ್ರು ಮಕ್ಳು ಸೇಮ್ ಅಂದ್ರೆ ಸೇಮ್ ಇದ್ರು. ಮೂಗು ಬಾಯಿ ಎಲ್ಲ ಜೆರಾಕ್ಸ್ ಹಾಗಿತ್ತು. ಅವನ್ ಕೈ ಮುಂದೆ ಮಾಡಿ, ನೀನು ನೀನ್ ಯಾರು ಅಂತ ಅವ್ನ್ ಬ್ಲ್ಯಾಂಕ್ ಆಗಿ ಕೇಳ್ದ. ಅವನ್ ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿತ್ತು. ಏನಂತ ಹೇಳೋದು ಅಂತಾನೆ ತಿಳಿಲಿಲ್ಲ. ಪ್ರೀತಮ್ ಅಂಕಲ್ ನೀವು ಅಂತ ಸ್ವಲ್ಪ ನರ್ವಸ್ ಆಗಿ ಸಿಹಿ ಹೇಳಿದ್ಲು. ಅಂಕಲ್, ನೀವೀಗ್ ನೋಡ್ತಿರೋದು ಮ್ಯಾಜಿಕ್. ನಿಮ್ ಕಣ್ಣಿಗೆ ಟೂ ರೋಹನ್ ಕಾಣ್ತಿದ್ದಾರೆ ತಾನೇ? One Rohan is imaginary. ನೀವ್ ಹಿಂದೆ ತಿರ್ಗಿ ಅಂಕಲ್, ನಿಮ್ಗೊಂದ್ ಮ್ಯಾಜಿಕ್ ತೋರಿಸ್ತೀನಿ. ನೀ ಇಮ್ಯಾಜಿನರಿ ರೋಹನ್ನ ಮಾಯ ಮಾಡ್ತೀನಿ. ಅವರಿಬ್ರು ನಗೋದ್ ನಿಲ್ಸಿ ಪಿಳಿ ಪಿಳಿ ಕಣ್ಬಿಟ್ಟು ನಿಂತ್ಕೊಂಡ್ರು. ಸಿಹಿ ರೆಡ್ ಹ್ಯಾಂಡ್ ಆಗಿ ಸಿಕ್ಹಾಕೊಂಡಿದ್ರಿಂದ ಅವಳ ಮುಖ ಗೇಮಲ್ಲಿ ಚೇಸರ್ ತನ್ನ ಹಿಡ್ದೇ ಬಿಟ್ಟ ಅನ್ನುವಷ್ಟು ಬೇಸರ ಆಯ್ತು. ಬ್ರೋ, ಈಗ ಏನ್ ಮಾಡೋದು? ಪ್ರೀತಮ್ ಅಂಕಲ್ಗೆ ಎಲ್ಲ ಗೊತ್ತಾಯ್ತಲ್ಲ, ನಾವ್ ಅವ್ರ ಜೊತೆ ಫೈಟ್ ಮಾಡಿ ನಮ್ ವಿಷಯ ಹೇಳ್ದಿರೋ ಹಾಗ್ ಮಾಡೋಣ್ವಾ ಅಂತ ರೋಹನ್ಗೆ ಪಿಸುಗುಟ್ಟಿ ಕೇಳಿದ್ಲು. ಅದು ಪ್ರೀತಮ್ ಕಿವಿಗೂ ಬಿತ್ತು. ಚೋಟ್ ಉದ್ದ ಇಲ್ಲ ಮಕ್ಳು ನನ್ ಮೇಲೆ ಫೈಟ್ ಮಾಡ್ತಾರಂತೆ, ಏನ್ ಅಂದ್ಕೊಂಡಿದಾರೆ ಇವ್ರು ಅಂತ ಮನ್ಸಲ್ಲೇ ಅಂದ್ಕೊಂಡ. ರೋಹನ್ ಸಿಹಿ ಕಡೆ ನೋಡಿ, ಬೇಡ ಕಣೆ, ಪಾಪ ಎಷ್ಟಂದ್ರೂ ನಮ್ ಅಂಕಲ್ ಅಲ್ವಾ, ಅವ್ರಿಗ್ ಹೊಡೆಯೋದೆಲ್ಲ ಚೆನ್ನಾಗಿರಲ್ಲ, ಅವ್ರ್ ಇಷ್ಟ್ ದಿನ ನನ್ನ ಚೆನ್ನಾಗ್ ನೋಡ್ಕೊಂಡಿದಾರೆ ಅಂತ ಸಪ್ಪೆ ಮುಖ ಮಾಡ್ಕೊಂಡು ಹೇಳ್ದ ರೋಹನ್. ನೀವ್ ಎಷ್ಟೇ ಬೆಣ್ಣೆ ಹಚ್ಚಿದ್ರೂ ನಾನ್ ಮಾತ್ರ ಸುಮ್ನೆ ಇರಲ್ಲ. ಅಣ್ಣಂಗೆ ಈಗ್ಲೇ ಹೇಳ್ತೀನಿ, ನಿಂಗೆ ಮಗ ಮಾತ್ರ ಅಲ್ಲ, ಅವನ್ ಹಾಗೆ ಇರೋ ಮಗಳು ಇದ್ದಾಳೆ ಅಂತ, ಅವಳು ತುಂಬಾ ತರ್ಲೆ ಅಂತ ಮೊದ್ಲು ಹೇಳ್ತೀನಿ ಅಂತ ಮುಖ ಊದಿಸ್ಕೊಂಡು ಅವನಲ್ಲಿಂದ ಹೊರಡೋಕ್ ರೆಡಿ ಆದ. ಆದ್ರೆ ಅವನ್ ಮನ್ಸಲ್ಲಿ ಆಶ್ಚರ್ಯ ತುಂಬಿ ತುಳುಕ್ತಿತ್ತು. ಇದೆಲ್ಲ ನಿಜ ಅಂತ ನಂಬೋಕ್ಕೂ ಅವನಿಗ್ ಸಾಧ್ಯ ಆಗಿರ್ಲಿಲ್ಲ. ಅಂಕಲ್ ನಿಂತ್ಕೊಳ್ಳಿ ಪ್ಲೀಸ್ ಅಂಕಲ್, ಅಂಕಲ್ ಅಂತ ರೋಹನ್ ಜೋರಾಗ್ ಕರೀತಿದ್ದ. ಆದ್ರೆ ಪ್ರೀತು ನಿಂತ್ಕೊಳ್ದೆ ಓಡೋ ಸ್ಪೀಡಲ್ಲಿ ನಡೀತಿದ್ದ. ಪ್ರೀತಮ್ ವೀಕ್ನೆಸ್ ಏನು ಅಂತ ಸಿಹಿಗ್ ಚೆನ್ನಾಗ್ ಗೊತ್ತು. ಅವಳ ವಾಯ್ಸ್ನ ಸ್ವಲ್ಪ ರಫ್ ಮಾಡ್ಕೊಂಡು ಸೊಂಟದ್ಮೇಲೆ ಕೈ ಇಟ್ಟು ನಿಂತ್ಕೊಂಡ್ಲು. ಗೇಮ್ ಆಡೋವಾಗ ಅವಳು ಹೇಗೆ ಪುಟ್ಟ ರಾಕ್ಷಸಿ ಆಗ್ತಿದ್ಲೋ ಹಾಗೆ ಅವಳ ಎಕ್ಸ್ಪ್ರೆಷನ್ ಕೂಡ ಚೇಂಜ್ ಆಯ್ತು. Preet, get into your profession. I said stop, return ಬಾ, we have serious discussion here ಅಂತ ಗೇಮ್ ಇನ್ಸ್ಟ್ರಕ್ಷನ್ಸ್ ಕೊಡೋ ಹಾಗೆ ಹೇಳಿದ್ಲು. ಮುಂದೆ ಹೋಗ್ತಿದ್ ಪ್ರೀತಮ್ ಸ್ಟಾಪ್ ಆದ. ಸ್ವೀಟ್ ಪ್ರಿನ್ಸೆಸ್ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡೋದು ಅವನಿಗೆ ಅಭ್ಯಾಸ ಆಗೋಗಿತ್ತು. ಅವ್ನ್ ಏನೋ ಯೋಚ್ಸಿ ಅಂದ, ಓ ಅಂದ್ರೆ ಸ್ವೀಟ್ ಪ್ರಿನ್ಸೆಸ್ ಅಂದ್ರೆ ನಮ್ ರೋಹನ್ ಅಲ್ಲ, ನೀನೇ ಅಂತ ಅಂದ. ಸಿಹಿ ತುಂಬಾ ಮುದ್ದಾಗಿ, ಅಂಕಲ್ ಈ ವಿಷಯನ ಅಪ್ಪಂಗ್ ಹೇಳ್ಬೇಡಿ ಪ್ಲೀಸ್ ಅಂತ ಅಂದ್ಲು. ವಾಟ್, ಯಾಕ್ ಹೇಳ್ಬಾರ್ದು ಅಂತ ಲವ್ಡ್ ವಾಯ್ಸಲ್ಲಿ ಪ್ರೀತಮ್ ಕೇಳ್ದ. ಹಾಗಲ್ಲ ಅಂಕಲ್, ನೀವೇ ಯೋಚನೆ ಮಾಡಿ. ಡ್ಯಾಡ್ಗೆ ನನ್ ಮಗಳು ಅಂತ ಗೊತ್ತಾದ್ರೆ ನಮ್ ಮಮ್ಮಿನೂ ಯಾರು ಅಂತ ಗೊತ್ತಾಗತ್ತೆ. ಮೊದ್ಲೇ ಅವರಿಗೆ ಮಮ್ಮಿನ್ ಕಂಡ್ರೆ ಇಷ್ಟ ಇಲ್ಲ, ಆಮೇಲೆ ಇಬ್ರು ನಮ್ಮನ್ನ ನೋಡಿ ಕಿತ್ತಾಡ್ತಾರೆ ಅಂತ ಸಪ್ಪೆ ಮುಖ ಮಾಡ್ಕೊಂಡ್ ಸಿಹಿ ಹೇಳಿದ್ಲು. ರೋಹನ್ ಅವಳ ಮಾತ್ನ ತಾನ್ ಕಂಟಿನ್ಯೂ ಮಾಡ್ದ. ಮಮ್ಮಿಗೂ ಡ್ಯಾಡಿ ಕಂಡ್ರೆ ಇಷ್ಟ ಇಲ್ಲ, ಮತ್ತೆ ನಾವಿಬ್ರು ಮಮ್ಮಿ ಜೊತೆ ಇರ್ಬೇಕು ಇಲ್ಲ ಡ್ಯಾಡಿ ಜೊತೆ ಇರ್ಬೇಕು ಅಂತ, ಅದು ಇಲ್ಲ ಅಂದ್ರೆ ಇಬ್ರು ಹೀಗೆ ಬೇರೆ ಬೇರೆ ಇರ್ಬೇಕು ಅಲ್ವಾ?
ಅದ್ ನಮಿಗಿಷ್ಟ ಇಲ್ಲ ಅಂಕಲ್, ನಮ್ಗೆ ಡ್ಯಾಡಿ ಮಮ್ಮಿ ಇಬ್ರೂ ಬೇಕು. ಪ್ರೀತಮ್ ಅವ್ರ ಮಾತ್ನ ಸೀರಿಯಸ್ಸಾಗಿ ಯೋಚ್ಸೋಕ್ ಶುರು ಮಾಡ್ದ. ಅವ್ರ್ ಹೇಳಿದ್ರಲ್ಲಿ ಏನೂ ತಪ್ಪಿರ್ಲಿಲ್ಲ. 5 ವರ್ಷದ್ ಹಿಂದೆ ಅಚಾನಕ್ಕಾಗಿ ಸಿದ್ಧಾರ್ಥ್ ಒಂದ್ ಮಗುನ ಮನೆಗ್ ಕರ್ಕೊಂಡ್ ಬಂದಿದ್ದ. ಆಶ್ಚರ್ಯ ಅಂದ್ರೆ ಅದ್ ಅವ್ನ್ ಮಗು ಅನ್ನೋಕೆ ಎಲ್ಲಾ ಪ್ರೂಫ್ ಕೂಡ ಇತ್ತು. ಆದ್ರೆ ಅದಕ್ಕೆ ತಾಯಿ ಯಾರು ಅಂತ ಕೇಳಿದ್ರೆ ಮಾತ್ರ ಸಿದ್ಧಾರ್ಥ್ ಹತ್ರ ಉತ್ತರ ಇರ್ಲಿಲ್ಲ. ಅವ್ನ್ ತುಂಬಾ ಕೋಪದಿಂದ ಕಿರ್ಚಾಡ್ತಿದ್ದ. ಈ ಮಗುಗೆ ನಾನೇ ಅಪ್ಪ, ತಾಯಿ ಅವಶ್ಯಕತೆ ಖಂಡಿತ ಇಲ್ಲ. ಇನ್ನೊಂದ್ಸತಿ ಯಾರೂ ಅವ್ನ್ ತಾಯಿ ಬಗ್ಗೆ ಕೇಳ್ಬೇಡಿ. ಅವಳನ್ನ ಹುಡ್ಕೋದೂ ಬೇಕಾಗಿಲ್ಲ. I hate her forever ಅಂತ ಸ್ಟ್ರಿಕ್ಟಾಗಿ ಹೇಳಿದ್ದ. ಹಾಗಿದ್ರೆ ಮಿಸ್ ಆಯ್ರಾನೇ ಸಿದ್ಧಾರ್ಥ್ಗೆ ಹೆಂಡ್ತಿನಾ? ಅದ್ಹೇಗಾಗಕ್ ಸಾಧ್ಯ? ಇಬ್ರು ಹಾವು ಮುಂಗ್ಸಿ ಥರ ಇದಾರೆ. ಇಲ್ಲ್ ಏನೋ ನಡೀತಿದೆ ಅಂತ ಪ್ರೀತಮ್ ಯೋಚ್ನೆಗ್ ಬಿದ್ದ. ಆಗ್ಲೇ ಸಿಹಿ ಪ್ರೀತಮ್ ಕೈ ಹಿಡ್ಕೊಂಡು, ಅಂಕಲ್, ನಂಗೂ ಬ್ರದರ್ ಬೇಕು, ಮಮ್ಮಿ ಡ್ಯಾಡಿ ಇಬ್ರೂನೂ ಬೇಕು. ಅವ್ರ್ ಯಾಕಿಬ್ರು ಜಗ್ಳ ಮಾಡ್ಕೋತಾರೋ? ಮಮ್ಮಿ ಬ್ರದರ್ನ ಹುಡುಕ್ತಿದಾರೆ. ಅವ್ರಿಗ್ ರೋಹನ್ ಸಿಕ್ಕಿದ್ಮೇಲೆ ನಮ್ಮಿಬ್ರನ್ನ ಕರ್ಕೊಂಡ್ ಅಮೆರಿಕಕ್ ಹೋಗ್ಬಿಡ್ತಾರೆ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.